ರಾಹುಲ್ ಗಾಂಧಿಗೆ ಚೇರ್ಮ್ಯಾನ್ ಅವ್ರ ಇವಾಗ ಮಹಿಳೆಯರಿಗೆ ಗ್ಯಾರಂಟಿ ಅಂತ ಕಾಂಗ್ರೆಸ್ ಪಕ್ಷ ಹೇಳ್ಕೊಟ್ಟಿದೆ ಅದ್ರ ಚೇರ್ಮನ್ ಮಹಿಳೆಯ ಮೇಲೆ ಹಲ್ಲೆ ಮಾಡ್ತಾರೆ ಮತ್ತೆ ಮಹಿಳೆಯನ್ನ ಅಬ್ಯೂಸ್ ಮಾಡ್ತಾರೆ ಬೇಕಾದ್ರೆ ಎಷ್ಟೊಂದ್ಸತಿ ನೀವು ಬೇಕಾದ್ರೆ ಅವ್ರು ಫಾಲೋಅಪ್ ಮಾಡಿ ನೋಡಿ ತುಂಬಾ ಆರೋಗ್ಯಂಟ್ ಮತ್ತೆ ತುಂಬಾ ವರ್ಗರ್ ಬಿಹೇವ್ ಮಾಡ್ತಾರೆ ಅನ್ಫಿಟ್ ಬಿ ಪೊಲಿಟಿಷಿಯನ್ ಓಕೆ ಅನ್ಫಿಟ್ ಬಿ ಅನ್ ಪೊಲಿಟಿಷಿಯನ್ ಆಗೋದಕ್ಕೆ ನಾಲಾಯಕ ಆಗಿರೋರು ಮತ್ತೆ ಮಹಿಳೆಯ ಅವರು ಮತ್ತೆ ಮಹಿಳೆ ಮೇಲೆ ದೌರ್ಜನ್ಯ ಮಾಡಿ ಒಬ್ಬ ದಲಿತ ಹೆಣ್ಮಗಳ ಮೇಲೆ ನನ್ನ ಮೇಲೆ ದೌರ್ಜನ್ಯ ಮಾಡಿದ್ದಾರೆ ನಾನು ಒಬ್ಬ ಆಲ್ ಇಂಡಿಯಾ ಪ್ರೊಫೆಷನಲ್ ಕಾಂಗ್ರೆಸ್ ಅಲ್ಲಿ ಸ್ಟೇಟ್ ಫೈನಾನ್ಸ್ ಹೆಡ್ ಆಗಿ ರೆಪ್ರೆಸೆಂಟೇಟಿವ್ ಮಾಡ್ತೀನಿ ನನ್ನ ಮೇಲೆ ಈ ರೀತಿ ಅಲ್ಲೇ ಆದ್ರೆ ಬೇರೆ ಸಾಮಾನ್ಯ ಮಹಿಳೆಯರ ಗತಿ ಏನಾಗಬೇಕು ಏನು ಕಾರಣಕ್ಕೆ ಅಲ್ಲೇ ನಾನು ಇವಾಗ ಕ್ವಶನ್ ಮಾಡಿದೆ ಲಾಸ್ಟ್ ಟೈಮು ನಮಗೆ ಏನೋ ಇಶ್ಯೂ ಆಗಿತ್ತು ಇವಾಗ ಜಾತಿ ಬಗ್ಗೆ ಒಬ್ಬ ಹೆಣ್ಮನ್ನ ಪ್ರಾಸ್ಟ್ಯೂಷ್ ಪ್ರಾಸ್ಟ್ಯೂಟ್ ಅಂತ ಹೇಳಿದ್ರೆ ನೀವು ಯಾವಾಗಲೇ ಆಗಲಿ ಆ ಮನುಷ್ಯ ಸಿಗ್ದಾಗ ಕೇಳ್ತೀರಲ್ವಾ ಏನಕ್ಕೆ ಆ ಪದ ಬಳಕೆ ಮಾಡಿದ್ವಿ ನನ್ನ ಫೋನಲ್ಲಿ ರೆಕಾರ್ಡಿಂಗ್ ಇದೆ ನಾನು ಕಳಿಸ್ಕೊಡ್ತೀನಿ ನವೆಂಬರಲ್ಲಿ ಈ ವಿಚಾರ ಆಯಿತು ಅದಾದಮೇಲೆ ನಾವು ಮಾವಳಿ ಶಂಕರ್ಗೂ ಇನ್ಫಾರ್ಮೇಶನ್ ಮಾಡಿದ್ವಿ ಮತ್ತೆ ಜಾತಿ ಬಗ್ಗೆ ಮಾತಾಡೋದು ಓಕೆ ಫೈನ್ ಇವಾಗ ಸೇಮ್ ಪಕ್ಷದಲ್ಲೇ ಇರೋದ್ರಿಂದ ಬೇಡ ಕಂಪ್ಲೇಂಟ್ ಎಲ್ಲ ಏನು ಬೇಡ ಅಂತ ಸುಮ್ಮನೆ ಆಗಲಿ ಬಟ್ ಆದರೆ ಇವಾಗ ಸೆಕೆಂಡ್ ಟೈಮ್ ಕುಮಾರಸುಖರ್ ಸಿಗಿದಾಗ ಇವಾಗ ತನ್ನ ಮೇಲೆ ಅಲ್ಲೇ ಮಾಡಿದ್ದಾರೆ ಮತ್ತೆ ಜಾತಿ ಬಗ್ಗೆ ಬೈದಿದ್ದಾರೆ ಮತ್ತೆ ನನ್ನನ್ನು ಇಲ್ಲಿ ಕುಕ್ಕೆಗೂ ಾರೆ ಉಗ್ರಪ್ಪ ಅವರು ಹೆಣ್ಮಕ್ಳ ಬಗ್ಗೆ ತುಂಬಾ ಮಾತಾಡ್ತಾರೆ ಮೀಡಿಯಾದಲ್ಲಿ ಅದೇ ಉಗ್ರಪ್ಪ ಅವರು ಈ ತರ ಅಲ್ಲೇ ಆದಾಗ ಬಂದು ಪ್ರಶ್ನೆ ಮಾಡ್ಲಿಲ್ಲ ಮತ್ತೆ ನನಗೆ ಸಪೋರ್ಟ್ ಮಾಡ್ಲಿಲ್ಲ ಮತ್ತಷ್ಟು ಈ ಸೀನಿಯರ್ ಲೀಡರ್ಸ್ ಇದ್ರು ಅವ್ರ ಜೊತೆ ಅಷ್ಟು ಜನ ಹುಡುಗ್ರಿದ್ದಾರೆ ನಾನು ಒಬ್ಬಳೆ ಹೆಣ್ಮಕ್ಳ ಇರೋದು ನಾನು ಯಾರೊಬ್ರು ಸಪೋರ್ಟ್ ಮಾಡ್ಲಿಕ್ಕೆ ಬಂದಿಲ್ಲ ನಾನೇ ಬಿಡಿಸ್ಕೊಂಡು ಬಂದಿದೀನಿ ಆಮೇಲೆ ನಾನು ಮೆಡಿಕಲ್ ಮಾಡಿಸ್ಬಿಟ್ಟು ಪೊಲೀಸ್ ಸ್ಟೇಷನ್ ಬಂದೆ ತ್ರೀ ಓ ಕ್ಲಾಕ್ ಇಂದ ಪೊಲೀಸ್ ಸ್ಟೇಷನ್ ಅಲ್ಲಿ ತುಕೊಂಡಿದ್ದೀನಿ ಇವಾಗ ಕಂಪ್ಲೇಂಟ್ ರಿಜಿಸ್ಟ್ರೇಷನ್ ಆಗಿದೆ ಅದು ಮೀಟಿಂಗ್ ತಗೊಂಡು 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 ಇವಾಗ ಅವ್ರು ರಿಜಿಸ್ಟ್ರೇಷನ್ ಮಾಡಿ ಕೊಟ್ಟಿದ್ದಾರೆ ಎಫ್ ಐಆರ್ ಆಗ್ಲಿಲ್ಲ ಬರ ಎನ್ ಸಿಆರ್ ಮಾಡಿ ಕೊಟ್ಟಿದ್ದಾರೆ ಅಷ್ಟೇ